Malur ಕೈ ಶಾಸಕ ky nanjegowdaಗೆ ಸಂಕಷ್ಟ ಎದುರಾಗಿದೆ. ಮಾಲೂರು ಚುನಾವಣೆ ಮತ ಎಣಿಕೆಗೆ ಸುಪ್ರೀಂ ಆದೇಶವನ್ನ ಕೊಟ್ಟಿರುವಂತದ್ದು. ಚುನಾವಣಾ ಆಯೋಗಕ್ಕೆ supreme court ಸೂಚನೆಯನ್ನ ಕೊಟ್ಟಿದೆ. ಇನ್ನು ಮುಚ್ಚಿದ ಲಕೋಟೆಯಲ್ಲಿ ಫಲಿತಾಂಶ ಸಲ್ಲಿಸುವುದಕ್ಕೆ ಆದೇಶವನ್ನ ಹೊರಡಿಸಿರುವಂತದ್ದು. ನಾಲ್ಕು ವಾರಗಳಲ್ಲಿ ರಿಸಲ್ಟ್ ಪ್ರತಿ ಸಲ್ಲಿಸುವಂತೆ ಕೋರ್ಟ್ ಸೂಚನೆಯನ್ನು ಕೂಡ ನೀಡಿದೆ. ಚುನಾವಣೆಯ ಫಲಿತಾಂಶ ಪ್ರಕಟಿಸಬೇಡಿ, ಕೋರ್ಟ್ಗೆ ಸಲ್ಲಿಸಿ ಅಂತ ಹೇಳ್ಬಿಟ್ಟು ರಾಜ್ಯ ಮುಖ್ಯ ಚುನಾವಣಾಧಿಕಾರಿಗಳಿಗೆ ಸುಪ್ರೀಂ ಆದೇಶವನ್ನ ಕೊಟ್ಟಿದೆ. supreme court ದ್ವಿಸದಸ್ಯ ಪೀಠದಲ್ಲಿ ನಡೆದ ವಿಚಾರಣೆ, ವಿಧಾನಸಭೆ ಎಲೆಕ್ಷನ್ನಲ್ಲಿ ಅಕ್ರಮ ನಡೆದಿದೆ ಅಂತ ಹೇಳ್ಬಿಟ್ಟು ದೂರು ದಾಖಲಾಗಿದೆ. ಸೊ ಕೋರ್ಟ್ ಮೊರೆ ಹೋಗಿರ್ತಾರೆ ಮಾಲೂರು ಕೈ ಶಾಸಕ ky nanjegowdaಗೆ ಇದೀಗ ಬಹುದೊಡ್ಡ ಸಮಸ್ಯೆ ಎದುರಾಗಿರುವಂತದ್ದು, ಸಂಕಷ್ಟ ಎದುರಾಗಿರುವಂತದ್ದು. ಮಾಲೂರು ಚುನಾವಣೆ ಮತ ಎಣಿಕೆಗೆ ಸುಪ್ರೀಂ ಒಂದು ಕಡೆ ಆದೇಶವನ್ನ ಕೊಟ್ಟಿದ್ರೆ, ಚುನಾವಣಾ ಆಯೋಗಕ್ಕೆ supreme court ಸೂಚನೆಯನ್ನು ಕೂಡ ಕೊಟ್ಟಿರುವಂತದ್ದು. ಚುನಾವಣಾ ಆಯೋಗಕ್ಕೆ supreme court ಸೂಚನೆಯನ್ನ ಕೊಟ್ಟಿದೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ಅರುಣ್ ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಅರುಣ್, ಇದೀಗ ಮಾಲೂರು ಕೈ ಶಾಸಕ ky nanjegowdaಗೆ ಬಹುದೊಡ್ಡ ಸಂಕಷ್ಟ ಎದುರಾಗಿದೆ ಅಂತ ಹೇಳಲಾಗ್ತಾ ಇದೆ. ಚುನಾವಣಾ ಆಯೋಗಕ್ಕೆ supreme court ಇಂದ ಸೂಚನೆ ಕೂಡ ಕೊಟ್ಟಿರುವಂತದ್ದು. ಅಪ್ಡೇಟ್ಸ್ ಏನಿದೆ ಅರುಣ್?
ರೋಜಾ, ಏನಂದ್ರೆ ಕಳೆದ ತಿಂಗಳು ಏನು ಹೈಕೋರ್ಟ್ ಒಂದು ಮಾಲೂರು ಶಾಸಕರಾದಂತಹ ಏನ್ ky nanjegowda ಅವರ ಒಂದು ಶಾಸಕ ಸ್ಥಾನವನ್ನ ರದ್ದನ್ನ ಮಾಡಿತ್ತು, ಮತ್ತೆ ಮರು ಎಣಿಕೆಗೆ ಸಹ ಆದೇಶವನ್ನ ಮಾಡಿತ್ತು. ಸೊ ಆಗಾಗ ಆ ಸಂದರ್ಭದಲ್ಲಿ ಅವರ ಪರ ವಕೀಲರು ಸಹ ನಮ್ಗೆ ಮೇಲ್ಮನವಿ ಸಲ್ಲಿಸಲು ಮೂವತ್ತು ದಿನಗಳ ಕಾಲಾವಕಾಶ ಬೇಕು ಅಂತ ಹೇಳ್ಬಿಟ್ಟು ಸುಪ್ರೀಂ ಹೈಕೋರ್ಟ್ ನಲ್ಲಿ ಕೇಳ್ಕೊಂಡಿದ್ರು. ಅದರಂತೆ ಹೈಕೋರ್ಟ್ ಸಹ ಒಂದು ಅವತ್ತೇ ಒಂದು ಮೂವತ್ತು ದಿನಗಳ ಕಾಲ ಅವರಿಗೆ ಅವಕಾಶವನ್ನ ಕೊಟ್ಟಿತ್ತು. ಸೊ ಇದೀಗ ಏನು ಈ ಸುಪ್ರೀಂ ಕೋರ್ಟ್ಗೂ ಸಹ ಅವರ ಪರ ky nanjegowda ಪರ ವಕೀಲರು ಒಂದು ಅರ್ಜಿಯನ್ನ ಹಾಕಿದ್ರು. ಸೊ ಇದನ್ನ ಹೈಕೋರ್ಟ್ ಆದೇಶವನ್ನ ರದ್ದು ಮಾಡಬೇಕು ಮತ್ತೆ ಶಾಸಕ ಸ್ಥಾನಕ್ಕೆ ಯಾವುದೇ ರೀತಿಯಾದ ಚ್ಯುತಿ ಬರದ ರೀತಿಯಲ್ಲಿ ಆದೇಶ ಮಾಡಬೇಕು ಅಂತ ಹೇಳ್ಬಿಟ್ಟು ಕೇಳ್ಕೊಂಡ್ರು ಕೇಳ್ಕೊಂಡಿದ್ರು. ಇವತ್ತು supreme court ನ ದ್ವಿಸದಸ್ಯ ಪೀಠದಲ್ಲಿ ಏನು ಒಂದು ಅರ್ಜಿ ವಿಚಾರಣೆಗೆ ಬಂದಿತ್ತು. ಈ ಸಂದರ್ಭದಲ್ಲಿ ಏನು supreme court ಹೇಳಿರುವಂತದ್ದು ಅಂದ್ರೆ ಮರು ಎಣಿಕೆಗೆ ರಾಜ್ಯ ಚುನಾವಣಾ ಆಯೋಗಕ್ಕೆ ಸೂಚನೆಯನ್ನ ಕೊಟ್ಟಿರುವಂತದ್ದು. ಅಂದ್ರೆ ನೀವು ಚುನಾವಣೆ ಏನು ಇದು ಮರು ಎಣಿಕೆಯನ್ನ ಮರು ಎಣಿಕೆನೆ ಮಾಡಿ, ಆದ್ರೆ ಫಲಿತಾಂಶವನ್ನ ಘೋಷಣೆ ಮಾಡ್ಬಿಡಿ, ನಮ್ಗೆ ಕೋರ್ಟ್ಗೆ ಸಲ್ಲಿಕೆ ಮಾಡಿ ನಾವು ಅದನ್ನ ಡಿಸೈಡ್ ಮಾಡ್ತೀವಿ ಅಂತ ಸಹ ಹೇಳಿರುವಂತದ್ದು. ಮತ್ತೆ ಅಂದ್ರೆ ನಾಲ್ಕು ವಾರಗಳ ರಿಸಲ್ಟ್ ಪ್ರತಿ ಸಲ್ಲಿಸುವಂತ ಸಹ ಸೂಚನೆ ಕೊಟ್ಟಿರುವಂತದ್ದು. ಚುನಾವಣೆ ಯಾವುದೇ ಕಾರಣಕ್ಕೂ ಮರು ಅಂದ್ರೆ ಮರು ಎಣಿಕೆ ಏನ್ ಮಾಡ್ತೀರಾ ಅದನ್ನ ನೀವು ಯಾವುದೇ ಕಾರಣಕ್ಕೂ ಪ್ರಕಟ ಮಾಡಬಾರ್ದು ಮತ್ತೆ ಅದನ್ನ ಘೋಷಣೆ ಮಾಡಬಾರ್ದು. ಸೊ ನೀವು ಮುಚ್ಚಿದ ಲಕೋಟೆಯಲ್ಲಿ ಆ ಒಂದು ರಿಸಲ್ಟ್ ಅನ್ನ ನೀವು ಸುಪ್ರೀಂ ಕೋರ್ಟ್ಗೆ ಸಲ್ಲಿಸಬೇಕು ಅಂತ ಹೇಳಿ ಹೇಳಿ ಸಹ ಹೇಳಿರುವಂತದ್ದು. ಈ ಬಗ್ಗೆ ಎಲೆಕ್ಷನ್ ಅಲ್ಲಿ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಎಲೆಕ್ಷನ್ ಅಲ್ಲಿ ಏನು ಕಡಿಮೆ ಅಂತರಗಳಿಂದ ನಂಜೇಗೌಡರು ಒಂದು ಗೆಲುವನ್ನು ಸಾಧಿಸಿರ್ತಾರೆ. ಅಂದ್ರೆ ಕೇವಲ ಇನ್ನೂರ ಐವತ್ತು ಮತಗಳಿಂದ ಅವರು ಗೆಲುವನ್ನು ಸಾಧಿಸ್ತಾರೆ. ಮತ್ತೆ ಅಲ್ಲಿ ದ್ವಿತೀಯ ಸ್ಥಾನದಲ್ಲಿದ್ದಂತ ಅಭ್ಯರ್ಥಿ ಏನೋ ಒಂದು ಹೈಕೋರ್ಟ್ಗೆ ಒಂದು ಅರ್ಜಿಯನ್ನು ಹಾಕಿದ್ರು. ಈ ರೀತಿ ಆ ವಿಧಾನಸಭೆ ಚುನಾವಣೆಯಲ್ಲಿ ಅಕ್ರಮಗಳು ನಡೆದಿದೆ ಅಂತ ಹೇಳ್ಬಿಟ್ಟು ಅವರು ಒಂದು ಹೈಕೋರ್ಟ್ಗೆ ಒಂದು ಅರ್ಜಿಯನ್ನು ಸಲ್ಲಿಸಿದ್ರು. ಆ ಒಂದು ಅರ್ಜಿಯ ಒಂದು ವಿಚಾರಣೆಯನ್ನ ಏನು ಹೈಕೋರ್ಟ್ ಸಹ ನಡೆಸಿತ್ತು. ಏಳು ವರ್ಷಗಳ ಕಾಲ ಹೈಕೋರ್ಟ್ ವಿಚಾರಣೆ ನಡೆಸಿ ಮೊನ್ನೆ ಅವರು ಕಳೆದ ತಿಂಗಳು ಒಂದು ಆದೇಶವನ್ನು ಪ್ರಕಟ ಮಾಡಿತ್ತು. ಸೊ ಅದರ ವಿರುದ್ಧ ಇದೀಗ ಮಾಲೂರು ಶಾಸಕರಾದಂತ ಕೆ ವೈ ನಂಜೇಗೌಡರು ಸುಪ್ರೀಂ ಕೋರ್ಟ್ಗೆ ಹೋಗಿ ಅದನ್ನ ಪ್ರಶ್ನೆ ಮಾಡಿರುವಂತದ್ದು. ಹಾಗಾಗಿ supreme court ಸಹ ಈಗ ಹೇಳಿರುವಂತದ್ದು ಇದರಲ್ಲಿ ಪ್ರಶ್ನೆ ಅಂದ್ರೆ ಪ್ರಮುಖವಾಗಿ ಮರು ಎಣಿಕೆಯನ್ನ ಮಾಡಬೇಕು ಅನ್ನೋದು supreme court ಒಂದು ರಾಜ್ಯ ಚುನಾವಣಾ ಆಯೋಗಕ್ಕೆ ಆದೇಶವನ್ನ ಮಾಡಿರುವಂತದ್ದು. ಮತ್ತೆ ಅದೇ ರೀತಿ ನೀವು ಚುನಾವಣೆ ಫಲಿತಾಂಶವನ್ನ ಘೋಷಣೆ ಮಾಡಬಾರದು ಅಂತ ಸಹ ಹೇಳಿರುವಂತದ್ದು. ಸೊ ಹಾಗಾಗಿ ಮುಂದಿನ ದಿನಗಳಲ್ಲಿ ಇದು ಯಾವ ರೀತಿ ತೀರ್ವನ್ನ ಪಡೆದುಕೊಳ್ಳುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕಾಗುತ್ತೆ Roja.
All right, thank you Arun ತಮ್ಮೆಲ್ಲ ಡೀಟೇಲ್ಸ್ಗಾಗಿ.